ಅಧಿಕಾರ ಲಾರಿ ಮಾಲೀಕರಿಗೆ ದೌರ್ಜನ್ಯ ನಡೆಸುತ್ತಿದ್ರು ಅಧಿಕಾರ ಎಂ ಆರ್ ಎಲ್ ಕೆಆರ್ ಟ್ರಾನ್ಸ್ಪೋರ್ಟ್ ಅವರಿಗೆ ಟ್ರಾನ್ಸ್ಪೋರ್ಟ್ ಅವರಿಗೆ ಸ್ಥಳೀಯ ಲಾರಿ ಮಾಲೀಕ ವಿರೋಧಿಸುತ್ತಿರುವ ಎಂಆರ್ ಎಲ್ ಕೆಆರ್ ಲಾಜಿಸ್ಟಿಕ್ ಅವರಿಗೆ ನಾನುಗೂಡ ತಾಲೂಕು ಗೌರವಾಧ್ಯಕ್ಷರಾದ ರಾಮರಾಜ ಅವರು ನಮಗೀಗ ಮಾಡ್ತಾ ಇರೋ ಅನ್ಯಾಯನ ಇವಾಗಲೇ ನಮ್ಮ ಭಾಗ್ಯರಾಜು ಎಲ್ಲ ಹೇಳಿದ್ದಾರೆ ಇನ್ನು ಮುಂದೆ ದಯವಿಟ್ಟು ಅವ್ರು ಹೇಳಿದ ರೀತಿ ಎಲ್ಲ ಸಹಕಾರ ಕೊಟ್ಟು ನಮ್ಮನ್ನು ಬೆಳೆಸಬೇಕು ಅಂತ ಮೊದಲು ಕಾರ್ಖಾನೆಯವರೆಗೂ ಕೊಡ್ತಾ ನಮಗೆ ಕೊಡಬೇಕು ನಮ್ಮ ಸಂಘಕ್ಕೆ ಬರಬೇಕು ಲೋಡು ಏಜೆಂಟ್ ಮುಖಾಂತರ ಕೊಡಬೇಡಿ ಅಂತ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ ಫ್ಯಾಕ್ಟ್ರಿ ಮುಂದೆನೇ ಇದ್ದೀವಿ ಏಜೆನ್ಸಿಯಿಂದ ತೊಂದರೆ ಆಯ್ತಾ ಇರೋದು ಫ್ಯಾಕ್ಟ್ರಿಯಿಂದ ತೊಂದರೆ ಆಯ್ತಾ ಇಲ್ಲ ಈ ಏಜೆಂಟ್ ಮುಖಾಂತರವಾಗಿ ಏನು ತೊಂದರೆ ಆಯ್ತಾ ಇದೆ ಅಂದರೆ ಸರ್ ನಮಗೆ ಸ ಲಾರಿ ಮಾಲೀಕರಿಗೆ ಇನ್ ಟೈಮ್ಗೆ ಅಡ್ವಾನ್ಸ್ ಪೇಮೆಂಟ್ ಮಾಡ್ತಾ ಇಲ್ಲ ರಿಸೀವ್ಡ್ ಕೊಟ್ಟರೆ ತಿಂಗಳ್ ಗಟ್ಟಲೆ ಆದರೂ ಸರ್ ರಿಸೀವ್ಡ್ ಕೊಡ್ತಾಯಿಲ್ಲ ಈ ಏಜೆಂಟ್ಗಳು ಈ ಬುಕ್ಕಿಂಗ್ ಅವ್ರ ಜೊತೆ ಸೇರಿ ಈ ಲಾರಿ ಮಾಲೀಕರನ್ನ ಅತ್ತಿಕ ಅಂತ ಕೆಲಸನೇ ಇವತ್ತು ಏಜೆಂಟು ಕೆಲವೊಂದು ಏಜೆಂಟ್ಗಳು ಮಾಡ್ತಾಯಿದ್ದಾರೆ ಸರ್ ದಯವಿಟ್ಟು ಅವರ ಕಪಿ ಮುಷ್ಟಿಯಿಂದ ನಮ್ಮ ಲಾರಿ ಮಾಲೀಕರನ್ನ ನಿರಾಳವಾಗಿ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ದಯವಿಟ್ಟು ಇವಾಗಲೂ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾವು ಇವತ್ತು ಏಷ್ಯನ್ ಪೇಂಟ್ಗೆ ಮನವಿ ಕೊಡ್ತಾಯಿದ್ದೀವಿ ಇವತ್ತೇ ಇವತ್ತು ಸಂಜೆ ಒಳಗೆ ಒಕ್ಕೂಟದ ಸಂಘಕ್ಕೆ ಆಗಿರ್ಬೋದು ಏಜೆಂಟ್ ಸಂಘಕ್ಕೆ ಆಗ್ಬೋದು ಆಮೇಲೆ ಏಜೆಂಟ್ಗಳಿಗೆ ಆಗ್ಬೋದು ಆಮೇಲೆ ತಾಲೂಕು ಲಾರಿ ಅಧ್ಯಕ್ಷರುಗಳಾಗ್ಬೋದು ರಾಜ್ಯ ಅಧ್ಯಕ್ಷರುಗಳಾಗ್ಬೋದು ನಾವೆಲ್ಲರಿಗೂ ಸಹ ಇವತ್ತು ಮನವಿ ಕೊಟ್ಟು ಸೋಮವಾರದಿಂದ ನಾವು ಇವ್ ನಮಗಿನ್ನೇನು ಬೇ ಬೇರೆ ದಾರಿ ಇಲ್ಲ ಸ್ವಾಮಿ ನಮಗೆ ಲಾರಿನೇ ಜೀವನ ಬಂಡವಾಳ ಹಾಕ್ಬಿಟ್ಟಿದ್ದೀವಿ ಎಂಟು ತಾಲಿ ಸಹ ಅಡಬಿಟ್ಟು ಇವತ್ತು ನಾವು ಲಾರಿ ಜೀವನ ಮಾಡ್ತಾಯಿದ್ದೀವಿ ಲಾರಿಲಿ ಆ ಪರಿಸ್ಥಿತಿಗೆ ಲಾರಿ ಮಾಲೀಕರು ಬಂದ್ಬಿಡೋವ್ರೆ ಯಾ ಹುನ್ನಾರಕ್ಕೆ ತಂದು ನಮ್ಮನ್ನ ಲಾರಿ ಮಾಲೀಕರನ್ನ ಹತ್ತಿಕ್ಕಂಥ ಕೆಲಸನ ಕೆಲವೊಂದು ಅವರು ಕೆಲವೊಂದು ಏಜೆಂಟ್ಗಳು ಸೇರಿ ಇವತ್ತು ಲಾರಿ ಸಿಂಗಲ್ ಆಪ್ರೇಟರ್ಗಳನ್ನ ಅಂತ ಕೆಲಸನ ಸಿಂಗಲ್ ಆಪ್ರೇಟರ್ ಅಂದರೆ ಒಂದು ಮಡಿಗಿರೋನು ಅದೇ ಐದು ಮಡಿಗಿರೋರು ಅಷ್ಟೇ ಲಾರಿ ಮಾಲೀಕರನ್ನ ಅಂತ ಕೆಲಸನ ಇವತ್ತು ಕೆಲವೊಂದು ಬುಕ್ಕಿಂಗ್ ಅವರಾಗ್ಬೋದು ಕೆಲವೊಂದು ಏಜೆಂಟ್ಗಳಾಗ್ಬೋದು ಈ ಕೆಲಸ ಮಾಡ್ತಾ ಇದಾರೆ ಸರ್ ಇದೇ ಶ್ರೀರಾಮ ಫೈನಾನ್ಸಲ್ಲಿ ನೀವು ಕೇಳ್ಕೊಂಡು ಬನ್ನಿ ನಂಜನ್ಗೂಡು ಇಪ್ಪತ್ತರಿಂದ ಇಪ್ಪತ್ತೈದು ಲಾರಿಗಳು ಸಿಂಗಲ್ ಲಾರಿ ಮಾಲೀಕರುಗಳು ಓನ್ ಕಮ್ ಡ್ರೈವರ್ ನಾವೇ ಕೂತ್ಕೊಂಡು ಸಹ ನಾವು ಒಂದು ಇ ಎಮ್ ಎ ಕಟ್ ಹಂಗಾದ್ಮೇಲೆ ಮನೆ ಜೀವನ ಹೆಂಗ್ ಮಾಡ್ಬೇಕು ಸರ್ ನಾವು ಎಷ್ಟು ಇಪ್ಪತ್ತೈದು ಲಾರಿ ಸೀಸಿ ಸರ್ ಇವತ್ತು ಇವತ್ತು ಕೆಲವರು ಲಾರಿ ಮಾಲೀಕರುಗಳು ನಮ್ಮ ಕಣ್ಗೂ ಕಾಣ್ತಾ ಇಲ್ಲ ನಂಜನಗೂಡಲ್ಲಿ ಏನಾದರೂ ಎತ್ತಾಯಿತು ಅನ್ನೋದು ಗೊತ್ತಿಲ್ಲ ಆದ್ರೆ ಇದಕ್ಕೆ ಬೆಂಬಲ ಕೊಟ್ಕೊಂಡು ನೀವೇನಾರೋ ಇದೇ ರೀಟಲ್ಲಿ ನೀವು ಏಜೆಂಟ್ಗಳೇ ಆಗ್ಬೋದು ಕೆಲವೊಂದು ಏಜೆಂಟ್ಗಳು ಬುಕ್ಕಿಂಗ್ ಅವರು ಮಾಡಿದ್ರೆ ನಾವಂತೂ ಇರೋ ಸತ್ಯ ಹೇಳ್ತಾ ಇದ್ದೀವಿ ಅವರ ರಾತ್ರಿ ನಮ್ಮ ಕುಟುಂಬ ಸಮೇತರಾಗಿ ನಾವು ಎಲ್ಲಿ ಯಾವುದೇ ಹೋರಾಟ ಮಾಡೋಕ್ಕೂ ಸರಿ ಆದರೆ ಏನಾರು ಹೆಚ್ಚು ಕಮ್ಮಿಯಾಗಿ ನಮ್ಮ ಲಾರಿ ಮಾಲೀಕರಿಗೆ ಆಗ್ಬೋದು ಚಾಲಕಂಗೆ ಆಗ್ಬೋದು ಏನೇ ಒಂದು ಅನಾಹುತ ಆದ್ರೂ ಮುಂದಕ್ಕೆ ಇದೇ ಬುಕ್ಕಿಂಗ್ಗಳವ್ರು ಆಗ್ಬೋದು ಏಜೆಂಟ್ಗಳಾಗ್ಬೋದು ನಮ್ಮ ಲಾರಿ ಅಧ್ಯಕ್ಷರುಗಳೇ ಆಗ್ಬೋದು ಪದಾಧಿ ರಾಜ್ಯಾಧ್ಯಕ್ಷರುಗಳೇ ಆಗ್ಬೋದು ಇದಕ್ಕೆ ನೇರ ಹೊಣೆ ಅವ್ರುಗಳೇ ಆಗ್ತಾರೆ ಸರ್ ಯಾಕೆಂದ್ರೆ ಇವತ್ತು ನಮ್ಗೆ ಯಾರು ಹೈಕಮಾಂಡ್ ಇಲ್ಲ ಸರ್ ನಮ್ಗೆ ಹೈಕಮಾಂಡ್ ಇರೋದೆ ರಾಜ್ಯಾಧ್ಯಕ್ಷರುಗಳು ಜಿಲ್ಲಾ ಅಧ್ಯಕ್ಷರುಗಳು ಒಕ್ಕೂಟ ಅಧ್ಯಕ್ಷರುಗಳು ತಾಲೂಕು ಅಧ್ಯಕ್ಷರುಗಳು ಇವ್ರುಗಳೇ ಯಾವ್ದಕ್ಕೂ ಸ್ಪಂದಿಸಲಿಲ್ಲ ಅಂದಮೇಲೆ ನಾವು ಸ್ಲೀಕಾ ಲಾರಿ ಮಾಲೀಕರು ಎಲ್ಲಿ ಹೋಗ್ಬೇಕು ಈ ನಿಟ್ಟಿನ ಸಂಘಕ್ಕೆ ಲೋಡ್ಗಳು ಡಿಸ್ಪ್ಲೇ ಮಾಡ್ತಾ ಇದ್ರು ಈಗ ಎರಡು ದಿನದಿಂದ ಸಂಘಕ್ಕೆ ಡಿಸ್ಪ್ಲೇ ಮಾಡ್ದೇ ಏಜೆಂಟ್ಗಳಿಗೆ ಲೋಡ್ ಕೊಡ್ತಾವ್ರೆ ನಾವು ಏಜೆಂಟ್ ಮುಖಾಂತರ ಹೋಗಿ ನಮ್ಮ ಲಾರಿ ಮಾಲೀಕರು ಯಾರೂ ರೆಡಿ ಇಲ್ಲ ಅದರಿಂದ ಈಗ ಯಥಾ ಪ್ರಕಾರ ಹೆಂಗೆ ಬರ್ತಿತ್ತು ನಮ್ಮ ಸಂಘದ ಗ್ರೂಪ್ಗೆ ಡಿಸ್ಪ್ಲೇ ಮಾಡಬೇಕು ಬರಲಿಲ್ಲ ಅಂದರೆ ನಾವು ಐದನೇ ತಾರೀಕಿಂದ ಧರಣಿ ಮಾಡ್ತೀವಿ ಬುಕ್ಕಿಂಗ್ ಅವರ ವಿರುದ್ಧ ಫ್ಯಾಕ್ಟ್ರಿ ವಿರುದ್ಧ ನಾವು ಧರಣಿ ಮಾಡ್ತಾ ಇಲ್ಲ ಯಾಕೆಂದರೆ ಫ್ಯಾಕ್ಟ್ರಿಯಿಂದ ನಮಗೆ ಇದುವರೆಗೆ ಯಾವುದೇ ತೊಂದರೆ ಆಗಿಲ್ಲ ಬುಕ್ಕಿಂಗ್ ಏಜೆನ್ಸಿ ವಿರುದ್ಧ ಧರಣಿ ಮಾಡ್ತೀವಿ ನಾವು ಲಾರಿ ಮಾಲೀಕರು ಮತ್ತು ಲಾರಿ ಡ್ರೈವರ್ಸ್ಗಳು ನಮ್ಮ ಮನೆಯವರೆಲ್ಲ ಬಂದು ಸ್ಟ್ರೈಕ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ನಮಿಸ್ಟರ್ ಗಣೇಶ್ ಅಂತ ಸೆಕ್ರೆಟರಿ ಮಾತಾಡ್ತಿರೋದು ನೇರವಾಗಿ ಏನಪ್ಪ ಅಂತ ಹೇಳೋದು ಅಂದರೆ ನಮ್ಮ ಇಲ್ಲಿ ಚಾಲಕರಾಗಲಿ ಮಾಲೀಕರಾಗಲಿ ಈ ಏಜೆಂಟ್ಗಳಾಗಲಿ ಇವ್ರ ಮುಖಾಂತರ ಏನಪ್ಪ ಅಂತ ಇರೋದು ನಮ್ಮದೇ ಆದಂಥ ಒಂದು ಐದಾರು ಪಾಯಿಂಟ್ಗಳವೆ ಈ ಪಾಯಿಂಟ್ಗಳಲ್ಲಿ ನಾವು ಸ್ಥಳೀಯವಾಗಿರ್ತಕ್ಕಂಥ ಲಾರಿಯವರು ನಮಗೇನೋ ನಾಲ್ಕೈದು ಪಾಯಿಂಟಿಂದನೇ ನಾವು ಹೋಯ್ತಾ ಇರೋದು ಆದರೂ ನೀವು ಎಲ್ಲಾನು ಗಮನಿಸ್ಬೋದು ಆ ಐದು ಪಾಯಿಂಟ್ಗಳಿಗೆ ತಾವು ದಯವಿಟ್ಟು ಯಾರು ಈ ಚಾಲಕರಾಗಲಿ ಮಾಲೀಕರಾಗಲಿ ಬೇರೆಯವ್ರು ಯಾರು ಆ ಪಾಯಿಂಟ್ಗಳಿಗೆ ಗಾಡಿ ಕೊಡಬೇಡಿ ಇರ್ತಕ್ಕಂಥದ್ದು ಬೇರೆದನ್ನ ಲೋಡ್ ಮಾಡಿಸಿ ಹೋಗಿ ಅದರಲ್ಲಿ ಇಲ್ಗಂತ ನಿಮ್ಗೆ ಏನಾರು ತೊಂದರೆ ಆಗಿದೆ ಇಲ್ಲ ಅದರಿಂದ ತಾವೆಲ್ಲರೂ ಈ ನಾಲ್ಕೈದು ಪಾಯಿಂಟ್ಗೆ ಗಾಡಿಗಳನ್ನ ಕೊಡೋದ ರೀತಿಯಲ್ಲಿ ಸ್ಪಂದಿಸಬೇಕು ಅಂತ ಚಾಲಕರುಗಳಿಗೆ ಮಾಲೀಕರುಗಳಿಗೆ ಆಗ ಹೊರ ರಾಜ್ಯದಿಂದ ಅಂತ ಬರ್ತಕ್ಕಂಥವ್ರಿಗೂ ಸುಧಾ ಈ ಮೂಲಕ ಮನವಿ ಮಾಡ್ತಿದ್ದೀನಿ ತಾವೆಲ್ಲರೂ ಇದಕ್ಕೆ ಸ್ಪಂದಿಸಬೇಕು ಇದೊಂದು ಸಹಕಾರ ಕೊಡಿ ಅಂತ ಈ ಮುಖಾಂತರ ಲಾರಿ ಮಾಲೀಕರಿಗೆ ಲಾರಿ ಮಾಲೀಕರ ಹೋರಾಟಕ್ಕೆ